ಹೋಗ್ಬೇಕಾದ್ರೆ ಮುಕ್ತಿಯನ್ನ ತೆಗೆದುಕೊಂಡು ಹೋದ್ರು. ಇನ್ನು ಕೂಡ ಅವರು ಜೀವಂತವಾಗಿದ್ದಾರೆ. ಭೌತಿಕವಾಗಿ ನಾವು ಯಾರು ಅವರನ್ನ ನೋಡಿಲ್ಲ, ಬಸವಣ್ಣನ ನೋಡಿಲ್ಲ, ಅಥವಾ ಮಡಿವಾಳ ಮಾಚಿದೇವರನ್ನ ನೋಡಿಲ್ಲ, ಅಲ್ಲಮ್ಮ ಪ್ರಭುಗಳನ್ನ ನೋಡಿಲ್ಲ, ಅಕ್ಕ ಮಹಾದೇವಿಯನ್ನ ನೋಡಿಲ್ಲ, ಜೀಡರ ದಾಸಿಮಯ್ಯ, ಇವರು ಯಾರನ್ನು ನಾವು ನೋಡಿಲ್ಲ ಭೌತಿಕವಾಗಿ. ಆದ್ರೂ ಕೂಡ 21ನೇ ಶತಮಾನದಲ್ಲೂ ಕೂಡ ಇವರೆಲ್ಲರೂ ಜೀವಂತರಾಗಿದ್ದಾರೆ ಅಂದ್ರೆ ಅವ್ರು ಏನ್ ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ ಅನ್ನೋ ಪ್ರಶ್ನೆ ನಮಗೆ ಹುಟ್ಟುತ್ತೆ ಅಲ್ವಾ? ಅವರು ಕೊಟ್ಟಿರುವಂತಹ ಅಭೂತಪೂರ್ವ ಸಂಪತ್ತು, ಬೆಲೆ ಕಟ್ಟಲಾಗದಂತಹ ಸಂಪತ್ತು ಈ ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನ ಇವತ್ತು ಸಮಾಜಕ್ಕೆ ಕೊಟ್ಟು ವಚನಗಳನ್ನ ನಾವೆಲ್ಲರೂ ಅಧ್ಯಯನ ಮಾಡಿ ವಚನಗಳಲ್ಲಿರುವಂತಹ ಮೌಲ್ಯವನ್ನ, ಆ ಶಕ್ತಿಯನ್ನ, ಆ ಚೈತನ್ಯವನ್ನ ನಾವೆಲ್ಲರೂ ತುಂಬಿಕೊಳ್ತಾ ಇದ್ದೀವಿ ಅಂತಂದ್ರೆ ನಾವೆಲ್ಲರೂ ಪುಣ್ಯವಂತರು. ಅವರು ಮಾತ್ರ ಪುಣ್ಯವಂತರಲ್ಲ, ಪುಣ್ಯದಂತೆ ಬಂದ್ರು ಅಂತ ಹೇಳದೆ, ಆದ್ರೆ ಅವರು ಆ ಪುಣ್ಯವನ್ನ ನಮಿಗೂ ಕೂಡ 21ನೇ ಶತಮಾನದವರಿಗೂ ಕೂಡ ದಯಪಾಲಿಸಿ ಹೋಗಿದ್ದಾರೆ ಅಂತಂದ್ರೆ ಅದು ತಪ್ಪಾಗಲಾರದು. ನಿಮಗೆಲ್ಲರಿಗೂ ಗೊತ್ತು, ವಚನಗಳು 12ನೇ ಶತಮಾನದ ನಂತರ ಒಂದು ಕ್ರಾಂತಿ ಆದ ಮೇಲೆ ವಚನಗಳು ಕಣ್ಮರೆ ಆಗುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಪಗು ಹಳಕಟ್ಟಿ ಅನ್ನೋರು ಏನ್ ಮಾಡ್ತಾರೆ, ಈ ಒಂದು ವಚನಗಳನ್ನ ಬೆಳಕಿಗೆ ತೆಗೆದುಕೊಂಡು ಬರ್ತಾರೆ, ಪುಸ್ತಕದಲ್ಲಿ ಮುದ್ರಣವನ್ನ ಮಾಡಿಸ್ತಾರೆ. ಅದಕ್ಕೆ ನಾವು ಡಾಕ್ಟರ್ ಪಗು ಹಳಕಟ್ಟಿರವರನ್ನ ನಾವು ಏನಂತ ಕರಿತೀವಿ ಅಂದ್ರೆ ವಚನ ಪಿತಾಮಹ, ವಚನ ಸಂಶೋಧಕರು ಅಂತ ನಾವು ಕರಿತೀವಿ. ನಾವೆಲ್ಲರೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಮ್ಮ ಬಸವಣ್ಣನವರ ಒಂದು ಭಾವಚಿತ್ರಕ್ಕೆ ನಾವು ಹೇಗೆ ಅವರಿಗೆ ಒಂದು ಪೂಜೆಯನ್ನ ಸಲ್ಲಿಸ್ತೀವೋ, ಭಕ್ತಿಯನ್ನ ಸಲ್ಲಿಸ್ತೀವೋ, ಹಾಗೆ ನಮ್ಮ ಡಾಕ್ಟರ್ ಪಗು ಹಳಕಟ್ಟಿರವರಿಗೂ ಕೂಡ ನಾವು ಭಕ್ತಿಯಿಂದ ಅವರನ್ನ ಸ್ಮರಿಸಬೇಕು. ಯಾಕಂದ್ರೆ ಇವತ್ತಿಗೂ ಕೂಡ ನಾವು ಇವತ್ತೆಲ್ಲರೂ ಇವತ್ತು ನಾವಿಲ್ಲಿ ಬಂದಿದೀವಿ ಅಂದ್ರೆ ವಚನ ಸಾಹಿತ್ಯದ ಜ್ಞಾನವನ್ನ ನಾವೆಲ್ಲರೂ ಪಡೆದುಕೊಳ್ಳೋದಕ್ಕೆ ಬಂದಿದ್ದೀವಿ. ಆಗ್ಲೇ ಹೇಳಿದ್ರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳಿದ್ರು, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಅಂತ ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಜ್ಞಾನ ಇದ್ದ ಕಡೆ ಏನಾಗುತ್ತೆ, ಅಲ್ಲಿ ಅಜ್ಞಾನಕ್ಕೆ ಸ್ಥಳವೇ ಇರೋದಿಲ್ಲ. ಅಂತಹ ಕತ್ತಲೆಯಲ್ಲಿದ್ದಂತಹವರನ್ನ ಬೆಳಕಿಗೆ ತಂದವರು ಯಾರು ಅಂದ್ರೆ ನಮ್ಮ ಬಸವಣ್ಣನವರು. ಅದಕ್ಕೆ ಕುವೆಂಪುರವರು ಒಂದು ಗೀತೆಯನ್ನೇ ರಚಿಸ್ತಾರೆ. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ 8 ಶತಮಾನಗಳ ಹಿಂದೆ, ಅಗ್ನಿ ಖಡ್ಗವನಾಂತು ಹೋ ಆಧ್ಯಾತ್ಮ ಕ್ರಾಂತಿ ವೀರ, ಜೀವದಯೆಯೊಂದು ಧೀರಾವತಾರ ಶ್ರೀ ಬಸವೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಬಸವೇಶ್ವರರು ಎಂತಹ ಒಂದು ಕಾಲಘಟ್ಟದಲ್ಲಿ ಬಂದ್ರು ಅಂದ್ರೆ ಎಲ್ಲರ ಮನಸ್ಸುಗಳು ಏನಾಗಿದ್ವು ಅಂದ್ರೆ ಕತ್ತಲೆಯಲ್ಲಿ, ಅಜ್ಞಾನದಲ್ಲಿ ತುಂಬಿ ಹೋಗಿದ್ವು. ಅಂತಹ ಒಂದು ಸಮಯದಲ್ಲಿ ಬೆಳಕಿನ ಚಿಲುಮೆಯಾಗಿ, ಚೈತನ್ಯವಾಗಿ ಈ ಭುವಿಗೆ ಬಂದು ನಮ್ಮೆಲ್ಲರನ್ನು ಉದ್ಧರಿಸಿದವರು ಯಾರು ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಇವತ್ತು ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದಾದ್ಯಂತ ಮಾತ್ರವಲ್ಲ, ಭಾರತದಾದ್ಯಂತ ಮಾತ್ರವಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಬಸವಣ್ಣನವರ ಚಿಂತನೆಗಳನ್ನ, ಬಸವಣ್ಣನವರ ತತ್ವಗಳನ್ನ ಪಾಲಿಸ್ತಾ ಇದ್ದಾರೆ. ಅದಕ್ಕೆ ನಮ್ಗೆಲ್ಲರಿಗೂ ಬಹಳ ಸಂತೋಷವಾಗಬೇಕು. ಗೌರವ ಭಾವನೆಯಿಂದ ನಾವು ವಚನ ಸಾಹಿತ್ಯವನ್ನ ಭಕ್ತಿಯಿಂದ ನಾವು ಅಪ್ಪಿಕೊಳ್ಳಬೇಕು ಅಂತ ನಾನು ಈ ಮೂಲಕ ಹೇಳ್ಕೊಳ್ತೀನಿ. ಮತ್ತೆ ನಮಗೆಲ್ಲರಿಗೂ ಕೊರೋನಾ ಅನ್ನೋ ಒಂದು ರೋಗ, ಸಾಂಕ್ರಾಮಿಕ ರೋಗ 2019ರಲ್ಲೇ ಬಂದು ಹೋಯಿತು ಅಲ್ವಾ? ಆ ಸಮಯದಲ್ಲಿ ಸಾಕಷ್ಟು ನಾವು ಸ್ನೇಹಿತರನ್ನ, ಬಂಧು ಬಾಂಧವರನ್ನ ಎಲ್ಲರನ್ನ ಕಳೆದುಕೊಂಡು ಹೋದ್ವಿ. ಆಗ ಆ ಸಮಯದಲ್ಲಿ ನನಗೆ DVG ಅವರ ಒಂದು ಕಗ್ಗ ನೆನಪಿಗೆ ಬರುತ್ತೆ. ಮರಣದಿಂ ಮುಂದೇನು, ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ಧರೆಯ ಬಾಳ್ವೆದರಿನಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಯಾರಿಗೆ ಗೊತ್ತಿಲ್ಲ ಮಂಕುತಿಮ್ಮನ ಕಗ್ಗದಲ್ಲಿ? ಯಾಕಂದ್ರೆ ಮಂಕುತಿಮ್ಮನ ಕಗ್ಗದಲ್ಲಿರುವಂತಹ ಒಂದೊಂದು ಸಾಲುಗಳು ಕೂಡ ಬಹಳ ಅರ್ಥಪೂರ್ಣವಾದಂತಹ ಸಾಲುಗಳನ್ನ DV ಗುಂಡಪ್ಪನವರು ನಮ್ಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ಅವರು ಕೂಡ ಹೇಳ್ತಾರೆ ನೋಡಿ, ಮರಣ ಆದ್ಮೇಲೆ ನಾವ್ ಎಲ್ಲರೂ ಪ್ರೇತ ಹಾಕ್ತೀವೋ ಭೂತ ಹಾಕ್ತೀವೋ, ಯಾರಾದ್ರೂ ಹೇಳಿದಾರ ನಮ್ಗೆ ನಾನ್ ಪ್ರೇತ ಆಗಿದ್ದೀನಿ, ಭೂತ ಆಗಿದ್ದೀನಿ, ನೋಡಪ್ಪ ನಾನು ಬಂದಿದ್ದೀನಿ ಅಂತ ಹೇಳಿದಾರ? ಯಾರು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಥವಾ ಯಾರಾದ್ರೂ ನಾನ್ ಸ್ವರ್ಗಕ್ಕೆ ಹೋಗಿದ್ದೀನಿ, ನರಕಕ್ಕೆ ಹೋಗಿದ್ದೀನಿ ಅಂತ ಯಾರಾದ್ರೂ ಬಂದು ನಮ್ಗೆ ಹೇಳಿದಾರ? ಯಾರು ನಮಗೆ ಹೇಳಿಲ್ಲ. ಸ್ವರ್ಗ ನರಕ ಎಲ್ಲಿದೆ? ಇಲ್ಲಿಯೇ ಇದೆ. ನಾವು ಸತ್ಸಂಗವನ್ನ ಮಾಡ್ಕೊಂಡು ಸಜ್ಜನರ ಒಂದು ಸಂಘದಲ್ಲಿ ನಾವಿದ್ರೆ ನಮ್ಗೆ ಅದೇ ಏನಾಗುತ್ತೆ? ಸ್ವರ್ಗ ಆಗತ್ತೆ. ಅದೇ ದುರ್ಜನರ ಸಹವಾಸವನ್ನ ಮಾಡಿದ್ರೆ ಅದು ಏನಾಗುತ್ತೆ? ನರಕವಾಗುತ್ತೆ. ಅದಕ್ಕೆ ಸ್ವರ್ಗ ನರಕ ಎಲ್ಲಿದೆ? ಇಲ್ಲಿಯೇ ಇದೆ. ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಅವರು ಹೊಂದಿಕೊಂಡು ಬಾಳಿದರೆ ಏನಾಗುತ್ತೆ? ಜೀವನ ಸ್ವರ್ಗವಾಗಿರುತ್ತೆ. ಅದೇ ಕಿತ್ತಾಡ್ಕೊಂಡು ಒಬ್ರನ್ನೊಬ್ರು ಆಗಲ್ಲ, ಅಥವಾ ಅತ್ತೆ ಸೊಸೆ.